ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ತುಲಾರಾಶಿಯವ್ರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ತುಲಾರಾಶಿಯವ್ರಿಗೆ ಹೇಗಿದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಏಪ್ರಿಲ್ ಮಂತಲ್ಲಿ ನಿಮಗೆ ಹೇಗಿರುತ್ತೆ, ಯಾವ ದೇವರ ಆಶೀರ್ವಾದ ಸಿಗುತ್ತೆ ಅಂತ ನೋಡೋಣ. ತುಲಾರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಮಹಾದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಅವರ ಬ್ಲೆಸ್ಸಿಂಗ್ಸ್ ಇದೆ. ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ ಮತ್ತು ಒಂದಿಷ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನೀವು ಅಂದ್ಕೊಂಡಿರುವಂಥದ್ದು ಕೂಡ ಆಗುತ್ತೆ ಅಂತ ಬಂದಿದೆ. ಒಂದಿಷ್ಟು ಮೆಡಿಟೇಷನ್ ಇಂದ ಆಗಿರ್ಬೋದು, ಒಂದಿಷ್ಟು ತಾಳ್ಮೆಯಿಂದ, ಒಂದಿಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಪಾರಾಗ್ತೀರ. ಒಂದಿಷ್ಟು ತಾಳ್ಮೆನ ತಗೊಳ್ಬೇಕಾಗಿರುವಂಥದ್ದು. ಮತ್ತು ನಿಮ್ಮ ಪಾರ್ಟ್ನರ್ ಇದ್ದಾರಲ್ವ, ನಿಮ್ಮ ಪಾರ್ಟ್ನರ್ ನೀವು ವಿಚಾರವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಅದರಿಂದನೂ ಕೂಡ ಒಂದಿಷ್ಟು ತಾಳ್ಮೆನ ತಗೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಶಿವನಿಗೆ ಏನಾದರೂ ಸಮರ್ಪಣೆ ಮಾಡಬೇಕು ಅಂತ ಏನಾದರೂ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರೆ ಅದನ್ನು ಕಂಪ್ಲೀಟಾಗಿ ಹರಕೆ ಇದ್ದರೆ ಕೊಟ್ಬಿಡಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಬಂದು ಏನಂತ ಅಂದರೆ ನಿಮ್ಮ ಮೈಂಡನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಮಗೆ ಒಂದಿಷ್ಟು ಮೆಚುರಿಟಿ ಇದೆ, ಒಂದು ಶಿವನ ಬ್ಲೆಸ್ಸಿಂಗ್ಸ್ ಇದೆ, ಅದ್ರ ಕಡೆ ಗಮನನ ಕೊಡಿ. ಒಂದಿಷ್ಟು ಆ ಕಡೆ ಈ ಕಡೆ ಡೈವರ್ಟ್ ಆಗೋದನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಇದೆ. ಮತ್ತು ಇಲ್ಲಿ ಮಹಾದೇವರ ಆಶೀರ್ವಾದ ಬಂದಿರೋದ್ರಿಂದ ಮಹಾದೇವ ಶಿವ ಅಂದರೆ ಮಹಾದೇವ ಶಿವನೇ ಬಂದಿರೋದ್ರಿಂದ ನಿಮಗೆ ಒಂದಿಷ್ಟು ತಾಳ್ಮೆ, ಪೇಷನ್ಸ್, ಒಂದಿಷ್ಟು ಸಮಾಧಾನಕರ ರೀತಿಯಲ್ಲಿ ಈ ಮಂತಲ್ಲಿ ಇರ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅವರ ಬ್ಲೆಸ್ಸಿಂಗ್ಸ್ ಇದೆ ಅಂತ ಅಂದಮೇಲೆ ಎಲ್ಲ ಕಷ್ಟಗಳನ್ನು ಕೂಡ ಅವರು ಬಗೆಹರಿಸ್ತಾರೆ. ಮತ್ತು ಅವರು ನಿಮ್ಮ ಪ್ರಾರ್ಥನೆಗೆ ಬೇಗ ನೀವು ಅಂದ್ಕೊಂಡಿರುವಂಥ ಕನಸುಗಳನ್ನು ಈಡೇರಿಸ್ತಾರೆ ಅಂತಲೂ ಕೂಡ ಇದೆ. ಯಾಕೆಂದರೆ ಶಿವಪ್ಪನಿಗೆ ಎಷ್ಟು ಸ್ಟ್ರಾಂಗಾಗಿ ಭಕ್ತರು ಇದ್ದಾರೆ ಅಂತ ಅಂದರೆ ಅವರ ಪ್ರಾರ್ಥನೆ ಬೇಗ ಮುಟ್ಟುತ್ತೆ ಶಿವಪ್ಪನಿಗೆ. ಹಾಗಾಗಿ ನೀವು ಮೆಡಿಟೇಷನ್ ಮಾಡಿ, ಇಲ್ಲ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳು ಈ ಮಂತಲ್ಲಿ ಏನೇ ಇದ್ರೂ ಕೂಡ ಬಗೆಹರಿಯುತ್ತೆ ಅಂತ ಹೇಳ್ತಾ ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಏಪ್ರಿಲ್ ಮಂತಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಏನು ಹೇಗಿದೆ, ಏನಿದೆ ಅಂತ ನೋಡೋಣ. ಒಂದಿಷ್ಟು ಫೈನಾನ್ಷಿಯಲಿ ವಿಚಾರವಾಗಿ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ, ಆಲ್ರೆಡಿ ಆಗಿರ್ಬೋದು ಕೂಡ. ಹಂಗಾಗಿ ಒಂದಿಷ್ಟು ನಿಮ್ಮಲ್ಲಿ ಇರುವಂಥ ಜಾಗ ಆಗಿರ್ಬೋದು, ನಿಮ್ಮ ಅಂದರೆ ಅಕ್ಕಪಕ್ಕ ಇರುವಂಥವ್ರಾಗಿರ್ಬೋದು, ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ತುಂಬ ಸಮಸ್ಯೆಗಳಿಂದ ಇದ್ದೀರಾ. ಕೆಲವರು ಇಲ್ಲಿ ಒಂದು 5 ವರ್ಷದಿಂದ ತುಂಬ ಸಫರ್ ಮಾಡ್ತಾ ಇದ್ದೀರಾ ಅಂತ ಇದೆ. 5 ವರ್ಷದಿಂದ ಕೆಲವರು ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಮಾಡ್ತಾ ಇದ್ದೀರಾ. ಕೆಲವ್ರಿಗೆ ಇಲ್ಲಿ ಆಕ್ಸಿಡೆಂಟ್ಗಳು ಆಗಿರ್ಬೋದು, ಕಾಲು ನೋವು ಇರ್ಬೋದು, ಆಕ್ಸಿಡೆಂಟ್ ಆಗಿರುವಂತಹ ಜಾಗ ಇರ್ಬೋದು, ಅವರಿಗೆ ತುಂಬ ನೋವಾಗ್ತಿರ್ಬೋದು. ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕಡೆ ಗಮನನ ಕೊಡಿ. ಈ ಮಂತಲ್ಲಿ ಒಂದಿಷ್ಟು ಫೈನಾನ್ಷಿಯಲಿನೂ ಕೂಡ ಸಫರ್ ಮಾಡ್ತೀರಾ. ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಏನಿದೆ ಅದರಿಂದನೂ ಕೂಡ ಒಂದಿಷ್ಟು ಸಫರ್ ಮಾಡ್ತೀರಾ, ಒಂದಿಷ್ಟು ಲಾಸ್ಗಳನ್ನು ನೋಡ್ತೀರಾ ಫೈನಾನ್ಷಿಯಲಿ ವಿಚಾರವಾಗಿ, ಹೆಲ್ತ್ ರಿಲೇಟೆಡ್ ಆಗಿ ಏನೋ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ. ದಯವಿಟ್ಟು ಮಹಾದೇವರ ಪ್ರಾರ್ಥನೆನ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ತಪ್ಪು ಮಾಡಿರೋರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ, ಒಂದು ಏನಂತ ಅಂದರೆ ಅದನ್ನು ಕೊಟ್ಟೆ ಕೊಡ್ತಾರೆ. ಏನೇ ಸಮಸ್ಯೆಗಳು ಇರಲಿ, ಅದು ಅವ್ರು ಯಾರು ತಪ್ಪು ಮಾಡಿರ್ತಾರೆ ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ, ಅವ್ರಿಗೆ ಯಾವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿದರೆ ಒಂದು ಒಳ್ಳೆಯ ಪ್ರತಿಫಲಗಳು, ಕೆಟ್ಟ ರೀತಿಯಲ್ಲಿ ಮಾಡಿದರೆ ಒಂದು ಕೆಟ್ಟ ರೀತಿಯ ಪ್ರತಿಫಲಗಳು ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಿ ನೀವು ಅಂತಲೂ ಇದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಈ ಸಿಚುವೇಶನ್ನ ಯಾರು ಎದುರಿಸ್ತಾ ಇದ್ದೀರಾ, ಇಲ್ಲಿ ಫ್ಯಾಮಿಲಿ ವಿಚಾರವಾಗಿ ಆಗಿರ್ಬೋದು, ಇಲ್ಲಿ ಕೋರ್ಟ್ ಕಚೇರಿಯ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ. ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತಲೂ ಕೂಡ ಬಂದಿದೆ. ತುಂಬ ತುಲಾರಾಶಿಯವರಿಗೆ ಒಂದಿಷ್ಟು ಸಮಸ್ಯೆಗಳು ಈ ಮಂತಲ್ಲಿ ಆಗ್ಬೋದು, ಬಟ್ ಪ್ರಾರ್ಥನೆ ಮಾಡೋದನ್ನು ಮರಿಬೇಡಿ ಅಂತ ಇದೆ. ನೀವು ಸ್ಟ್ರಾಂಗ್ ಆಗಿ ಇದ್ದಿದ್ದಲ್ಲಿ ಈ ಸಮಸ್ಯೆಗಳೆಲ್ಲವೂ ಕೂಡ ಸರಿ ಹೋಗುತ್ತೆ. ಹೊಸ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ನೀವು ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು ಮ್ಯಾರೇಜ್ ಕೂಡ ಆಗುವಂಥದ್ದು. ಈ ಮಂತಲ್ಲಿ ನಿಮಗೆ ಹೊಸ ಪ್ರಪೋಸಲ್ ಬರುವಂಥದ್ದಿದೆ. ನಿಮ್ಮ ರಿಲೇಷನ್ಶಿಪ್ ಇದೆ, ಒಂದು ಹೊಸ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಮ್ಯಾರೇಜ್ ಕೂಡ ಆಗುತ್ತೆ ಅಂತ ಇದೆ. ಒಂದು ಬರ್ತ್ ಆಗುವಂಥದ್ದು ಇದೆ, ಒಂದು ಹೆಣ್ಣು ಮಗುವಿಗೆ ಜನನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ಆದ್ರೂ ಕೂಡ ಇಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗೇ ತುಂಬ ಕಾಣಿಸ್ತಾ ಇರುವಂಥದ್ದು. ತುಂಬ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಈ ಮಂತಲ್ಲಿ. ಪ್ರೀತಿ ವಿಚಾರವಾಗಿ, ಫೈನಾನ್ಷಿಯಲಿ ವಿಚಾರವಾಗಿ ನೀವು ಅಂದ್ಕೊಂಡಿರೋ ಥರ ಈ ಮಂತಲ್ಲಿ ಒಂದಿಷ್ಟು ಕಡಿಮೆ ಪರ್ಸೆಂಟೇಜಲ್ಲೇ ಆಗುತ್ತೆ. ನೀವು ಅಂದ್ಕೊಂಡಿರೋದು ಮಾಡೋದಕ್ಕೆ ಒಂದಿಷ್ಟು ಕಡಿಮೆ ಆಗುತ್ತೆ, ಅಂದರೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಇದೆ. ಮತ್ತು ಊಟದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತಲೂ ಬಂದಿರುವಂಥದ್ದು. ಮನಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮನಿ ಸೇವಿಸ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು.
ನಿಮ್ಮ ಫೀಲಿಂಗ್ಸ್ ಏನಿದೆ ಫೈನಾನ್ಷಿಯಲಿ ವಿಚಾರವಾಗಿ, ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಸ್ಕಿಲ್ ಇವಾಗ್ಲೂ ಕೂಡ ನೀವು ಪಾರ್ಟ್ನರಾಗಿ ಏನೋ ಕೆಲಸ ಮಾಡೋಣ, ಏನೋ ಪಾರ್ಟ್ನರಲ್ಲಿ ಸಪ್ರೇಟಾಗಿ ಬೇರೆ ಇನ್ನೂ ಏನೋ ಟೀಮ್ ವರ್ಕ್ ಆಗಿ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಕ್ವಾಲಿಟಿ ಬಗ್ಗೆ ಅಂದರೆ ಮಾಡುವಂಥ ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಮ್ಯಾರೇಜ್ ಕೂಡ ಆಗುವಂಥದ್ದಿದೆ. ಮತ್ತು ಫ್ಯಾಮಿಲಿ, ಯಾರೆಲ್ಲ ಇಲ್ಲಿ ಫ್ಯಾಮಿಲಿ ಪರ್ಸನ್ ಇದ್ದೀರಾ ಅವರು ರಿಯೂನಿಯನ್ ಆಗುವಂಥದ್ದು ಇದೆ. ಲವ್ ಆಗಿರ್ಬೋದು, ಲವ್ ಕೂಡ ಬರುವಂಥದ್ದು, ಸಪೋರ್ಟ್ ಕೂಡ ಸಿಗ್ತಾ ಇದೆ ನಿಮಗೆ. ನಿಮ್ಮ ಫ್ಯಾಮಿಲಿಯವರು ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ರು, ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಲವರ್ಸ್ ಇರ್ಬೋದು, ನಿಮ್ಮ ಫ್ಯಾಮಿಲಿಯವ್ರನ್ನ ದೂರ ಮಾಡ್ಕೊಂಡಿದ್ರಿ. ಅದೇ ಥರ ಅವರು ರಿಯೂನಿಯನ್ ಆಗೋದ್ರಲ್ಲಿ ಇದ್ದಾರೆ, ಕನೆಕ್ಟ್ ಆಗೋದ್ರಲ್ಲಿ ಇದ್ದಾರೆ ಅಂತ ಇದೆ. ಪ್ರೀತಿ ಸಿಗುವಂಥದ್ದು ಒಂದು ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಮ ಪ್ರೀತಿ ವಿಚಾರಕ್ಕೆ ಸಪೋರ್ಟಿವ್ ಸಿಗುತ್ತೆ ಅಂತ ಇಲ್ಲಿ ಬಂದಿದೆ. ಸಪೋರ್ಟ್ ಮಾಡ್ತಾರೆ ನಿಮಗೆ ಅಂತ ಕೂಡ ಇಲ್ಲಿದೆ. ಒಂದು ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ ನಿಮಗೆ ಪ್ರೀತಿ ವಿಚಾರವಾಗಿ, ಮದುವೆ ವಿಚಾರವಾಗಿ ಅಂತ ಬಂದಿರುವಂಥದ್ದು. ಒಂದು ಡೆವಿಲ್ ಎನರ್ಜಿಲಿ ಇರುತ್ತೆ. ಅಂದರೆ ನಿಮ್ಮ ಫ್ಯಾಮಿಲಿ ಮೇಲೆ ಒಂದು ಡೆವಿಲ್ ಎನರ್ಜಿ ಇದೆ, ಅಂದರೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ನಿಮಗೆ. ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಮೇಲೆ ಆಗಿರ್ಬೋದು, ಫೈನಾನ್ಷಿಯಲಿ ಮೇಲೆ ಆಗಿರ್ಬೋದು. ಇಲ್ಲಿ ಹೆಚ್ಚಿನದಾಗಿ ಫ್ಯಾಮಿಲಿ ಬಗ್ಗೆನೇ ಬಂದಿರುವಂಥದ್ದು. ಹಾಗಾಗಿ ಆ ಬಾಂಡಿಂಗ್ ಏನಿದೆ, ಮೋಸ್ಟ್ಲಿ ನಿಮ್ಮ ಪ್ರೀತಿ ವಿಚಾರವಾಗಿ ಮೋಸ್ಟ್ಲಿ ದೂರ ಆಗಿರೋದೇ ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಅಂತ ಇರ್ಬೋದು. ನಿಮ್ಮ ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಕನೆಕ್ಟ್ ಆಗದೆ ಇರೋದಕ್ಕೆ ಕಾರಣ ಈ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ. ಹಾಗಾಗಿ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಈ ಮಂತಲ್ಲೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಬ್ಲ್ಯಾಕ್ ಮ್ಯಾಜಿಕ್ನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದು ಸ್ಟ್ರಾಂಗ್ ಆಗಿ ಒಬ್ಬ ಲೇಡೀಸ್ ನಿಮ್ಮ ಫ್ಯಾಮಿಲಿ ಮೇಲೆ ಮಾಡ್ತಾ ಇರ್ಬೋದು. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತ ಕೂಡ ಸಂದೇಶ. ಸಾರಿ, ಹುಷಾರಾಗಿ. ತುಂಬ ಹೆವಿ ಎನರ್ಜಿ ಇದೆ ಅವ್ರದ್ದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದು. ಆ ಎನರ್ಜಿ ತುಂಬ ಇದೆ. ಹಂಗಾಗಿ ನನಗೆ ಮಾತಾಡೋಕ್ಕೂ ಕೂಡ ಶಕ್ತಿ ಬರ್ತಾ ಇಲ್ಲ. ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಈ ಮಂತಲ್ಲಿ ಹೇಗಿರುತ್ತೆ ಅಂದರೆ, ತುಲಾರಾಶಿ ಅವರಿಗೆ ಏಂಜಲ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಅವ್ರ ಕಡೆಯಿಂದ ನಿಮಗೆ ಏನು ಗೈಡೆನ್ಸನ್ನು ಸಿಗುತ್ತೆ? ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಏಪ್ರಿಲ್ ತಿಂಗಳಲ್ಲಿ? ಏಪ್ರಿಲ್ ತಿಂಗಳಲ್ಲಿ ತುಲಾರಾಶಿ ಅವರಿಗೆ ಏಂಜಲ್ಸ್ ಏನು ಗೈಡೆನ್ಸನ್ನು ಕೊಡ್ತೀರಾ? Thank you.
ಈ ಸಿಚುವೇಶನ್ ಏನಿದೆ, ಈ ಸಿಚುವೇಶನ್ನು ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಸಿಚುವೇಶನ್ will improve ಅಂತ ಬಂದಿದೆ. ಏನು ಸಮಸ್ಯೆನ ಎದುರಿಸ್ತಿದ್ದೀರ ಅದು ಇಂಪ್ರೂವ್ ಆಗುತ್ತೆ ಅಂತ ಬಂದಿದೆ. ಅಬಾಂಡೆನೆನ್ಸ್ ಬರ್ತಾ ಇದೆ ಅಂತ ಅಂದರೆ, ಅಬಾಂಡೆನೆನ್ಸ್ ಅಂತ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ನೀವೇನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ ಅದು ಡಬ್ಬಲ್ ನಿಮಗೆ ಸಿಗ್ತಾ ಇರುವಂಥದ್ದು, ಡಬ್ಬಲ್ ಆಫರ್ಗಳು ನಿಮ್ಗೆ ಸಿಗ್ತಾ ಇರುವಂಥದ್ದು. ಅಂದರೆ ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅದ್ರ ಡಬ್ಬಲ್ ನಿಮ್ಗೆ ಆಫರ್ ಸಿಗುತ್ತೆ. ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಡಬಲ್ ಪ್ರೀತಿ ಸಿಗುವಂಥದ್ದು. ನೀವು ಏನೇ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ ಈ ಮಂತಲ್ಲಿ ಇಟ್ಕೊಳ್ತೀರಾ, ಅದೆಲ್ಲವೂ ಕೂಡ ಡಬಲ್ ಆಗಿ ಸಿಗುವಂಥದ್ದು ಇದೆ. ಈ ಸಿಚುವೇಶನ್ ಇಂಪ್ರೂವ್ ಆಗುತ್ತೆ. ಏಂಜಲ್ ಕಡೆಯಿಂದ ತುಂಬ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಪ್ಪ ನೀವು, ಹಂಗಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತ ಬಂದಿರುವಂಥದ್ದು. ಒಂದು ನಂಬಿಕೆನೇ ಇಡಬೇಕು. ತುಂಬ ನೆಗೆಟಿವ್ ಆಗಿ ಇದ್ದೀರಾ ನೀವು. ವೆಯ್ಟ್ ಮಾಡಿ, ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು ನೀವು. ಸಿಚುವೇಶನ್ಗಳು ಏನೇ ಇದ್ರೂ ವೆಯ್ಟ್ ಮಾಡಬೇಕು ಒಂದು ಸ್ವಲ್ಪ ಬಂದಿರೋದು. ಒಂದು ಇಲ್ಲ ಅಂದರೆ ವೆಯ್ಟ್ ಮಾಡಿ, ಇಲ್ಲ ಅಂದರೆ ಒಂದು ನ್ಯೂ ಡೈರೆಕ್ಷನ್ನ ತಗೊಳ್ಳಿ ಸಡನ್ನಾಗಿ. ಎರಡರಲ್ಲಿ ಒಂದು ಮಾಡಬೇಕು ಅಂತ ಇಲ್ಲಿ ಏಂಜಲ್ಸ್ ಕಡೆಯಿಂದ ಇದೆ. ದಯವಿಟ್ಟು let go ಮಾಡಬೇಕಾಗಿರೋದನ್ನು let go ಮಾಡಿ ಅಂತ ಬಂದಿದೆ. ಇದನ್ನು let go ಮಾಡಿ. ಏನು ವಿಚಾರಗಳನ್ನು ಬೇಡದೇ ಇರೋಂಥ ವಿಚಾರಗಳು ಏನಿದೆ ಅದನ್ನು let go ಮಾಡಿ. ಈ ಸಿಚುವೇಶನ್ಗಳು ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಏಂಜಲ್ ಕಡೆಯಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕಿದೆ. ಏಪ್ರಿಲ್ ಮಂತಲ್ಲಿ ನಿಮ್ಗೆ ಇದರಲ್ಲಿ ಯಾವ ಕಾರ್ಡನ್ನು, 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ಅಂದರೆ ಯಾವ ಟೈಮಿಗೆ ಆಗುತ್ತೆ, ನಿಮ್ಮ ಸಿಚುವೇಶನ್ ಏನಿದೆ ಯಾವ ಟೈಮಿಗೆ ಆಗುತ್ತೆ ಅಂತ ಅಂದ್ಕೊಳ್ತಿದ್ರೆ, Number 1 it, number 2, number 3, 4, number 5. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. 5 ಕ್ವೆಶನ್ಸ್ಗಳಿಗೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲ 5 ಕ್ವೆಶನ್ಸ್ಗಳನ್ನು ನೀವು ಇಡ್ಬೋದು. ಇಲ್ಲ ಇದರಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗ್ತದೆ, ಎಷ್ಟು ಪ್ರಶ್ನೆಗಳಿದೆ ಅಷ್ಟನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೀವು ನಂಬಿರುವಂಥ ಏಂಜಲ್ಸ್ ಆಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ಏನು ಆನ್ಸರ್ ಕೊಡ್ತಿದ್ದಾರೆ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ? ಇನ್ 24 ಡೇಸ್ ಅಂತ ಬಂದಿದೆ. ನಂಬರ್ 2 1 10 19 28 ಅಂತ ಬಂದಿದೆ. ಅಂದರೆ 1 10 19 28ಕ್ಕೆ ಆಗುತ್ತೆ ನೆಕ್ಸ್ಟ್ ಮಂತಲ್ಲಿ. ಬಟ್ ಫಾದರ್ ಹೆಲ್ಪ್ ತೊಗೊಂಡ್ರೆ ಮಾತ್ರ ಇದು ಸಾಧ್ಯ ಅಂತ ಬಂದಿದೆ.
ನಂಬರ್ 3 ವಿತಿನ್ ಒಂದು ವರ್ಷ ಬೇಕಾಗುತ್ತೆ ಅಂತ ಬಂದಿದೆ. ಇನ್ನು ಆನ್ ಡೇ 3 12 21 30 ಬಂದಿದೆ. 3, 12, 21, 30. ಇದರಲ್ಲಿ ನೆಕ್ಸ್ಟ್ ಮಂತ್ ಒಳಗಡೆ ಆಗುತ್ತೆ. ಬಟ್ ಟೀಚರ್ ಆಗಿರ್ಬೋದು, ನಿಮ್ಮ ಗುರುಗಳ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ. ಅದಾದ ನಂತರ ನೀವು ಅಂದ್ಕೊಂಡಿರುವಂಥದ್ದು ಕೂಡ ಆಗುತ್ತೆ ನೆಕ್ಸ್ಟ್ ಮಂತಲ್ಲೇ ಅಂತ ಬಂದಿದೆ. ಅಪ್ ಟು ನೆಕ್ಸ್ಟ್ ಮಾರ್ಚ್ ಒಳಗಡೆ ಆಗುತ್ತೆ. ನೆಕ್ಸ್ಟ್ ಇಯರ್ ಇರ್ಬೋದು, ಮಾರ್ಚ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. ಇಲ್ಲ ಮಾರ್ಚ್ ಕಂಪ್ಲೀಟ್ ಆಗಿದೆ ಆಲ್ರೆಡಿ, ಇದಾದ ಮೇಲೂ ಕೂಡ ನಿಮಗೆ ಆಗ್ಬೋದು ಅಂತ ಬಂದಿದೆ. ತುಲಾರಾಶಿಯವರಿಗೆ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ. ಈ ವರ್ಷದಲ್ಲಿ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತಾ, ಈ ರೀಡಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.